ಎಲ್ಲರಿಗೂ ನಮಸ್ಕಾರ. ಆ, ಇಲ್ಲಿ ಬಂದು ಬಂದಂಗೆ ತಕ್ಕವರು ಪತ್ರಕರ್ತರು ಮತ್ತು ಮಾಧ್ಯಮದವರು ಮತ್ತು ಡಿಜಿಟಲ್ ಮೀಡಿಯಾವರು ಎಲ್ಲರಿಗೂ ಆ, ಸ್ವಾಗತ ಮತ್ತು ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆ್ಯಕ್ಚುಲಿ ನಾನು ಆ, ಒಂದು ಚೈಲ್ಡ್ ಆರ್ಟಿಸ್ಟಾಗಿ ಫಸ್ಟ್ ಫಸ್ಟ್ ನಾನು ಒಂದು ನಾಲ್ಕನೇ ಕ್ಲಾಸಲ್ಲಿದ್ದೆ. ಆವಾಗ ನಮ್ಮ ಮನೆ ಪಕ್ಕದಲ್ಲಿದ್ದವ್ರು ಏನು ಮಾಡಿದ್ರು, ನೀನು ಬಾ, ನೀನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ಅಂತ. ಸ್ವಲ್ಪ ನಾನು ಡ್ಯಾನ್ಸ್ ಮಾಡ್ತಾಯಿದ್ದೆ ಅವಾಗ. ಅವಾಗ ಕರ್ಕೊಂಡು ಹೋಗ್ಬಿಟ್ಟು ಒಂದು ಜಯಮಾಲದೆ ನಮ್ಮ ಪ್ಯಾಲೇಸಲ್ಲಿ ಕರ್ಕೊಂಡು ಹೋಗಿದ್ರು ನನ್ನ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಒಂದು ರಮೇಶ್ ಅರವಿಂದ ನಾನು ನೋಡಿದೆ. ನಮ್ಮ ರಮೇಶ್ ಅರವಿಂದ್ ಅವರು ಅಂತ ನನಗೆ ಗೊತ್ತಿರಲಿಲ್ಲ ಅವಾಗ. ಅವಾಗ ಅವರೊಂದು ಸೀಕ್ವೆನ್ಸ್ ಮಾಡ್ತಾಯಿದ್ರು. ಸೊ ಕೆ ಬಾಲಚಂದ್ರ ಡೈರೆಕ್ಟರ್ ಸರು ಅಲ್ಲಿದ್ದರು, ನನಗೆ ಗೊತ್ತಿರಲಿಲ್ಲ, ಚಿಕ್ಕ ಮಗ, ಚಿಕ್ಕ ಹುಡುಗನಾಗಿದ್ದೆ ಅವಾಗ. ಅವಾಗ ನನಗೊಂದು ಕೇಳಿದ್ರು, ನೀನು ಏನಾದರೂ ಮಾಡ್ತೀಯಪ್ಪ ಅಂತ. ನಾನು ಧೈರ್ಯವಾಗಿ ಏನು ಹೇಳಿದೆ, ಸರ್ ನಾನು ಮಾಡ್ತೀನಿ ಅಂತ ಹೇಳಿದೆ. ಒಂದು ಸೀಕ್ವೆನ್ಸ್ ಮಾಡಿದೆ. ಸೊ ಆ ಒಂದು ನಂಟು ನನ್ನ ಸಿನಿಮಾ ಕ್ಯಾರಿಯರು ಇಲ್ಲಿವರೆಗೂ ತಂದು ಬಿಟ್ಟಿದೆ ಅದು. ಆಮ್, ಈ- ಆ ಸಿನಿಮಾ ಆದಮೇಲೆ ಒಂದು ಗ್ಯಾಪ್ ಇತ್ತು ನನಗೆ. ಆ, ನಾನು ಓದೋಕೆ ಸ್ಟಾರ್ಟ್ ಮಾಡಿದೆ. ಎಮ್ ಬಿ ಎ ಮಾಡಿ ಎಲ್ ಎಲ್ ಬಿ ಮುಗಿಸಿದೆ ನಾನು. ಸೆಂಟ್ರಲ್ಲಿ ನನಗೆ ಹಿಂಗೆ ಒಂದು ಇದೇ ಥರ ಒಂದು ಆಡಿಯೋ ಲಾಂಚ್ಗೆ ಹೋಗಿದ್ದೆ ನಾನು ಅವಾಗ. ಅವಾಗ ಒಂದು ಡೈರೆಕ್ಟರ್ನ ಅಲ್ಲಿ ಮೀಟ್ ಮಾಡಿದ್ದೆ ನಾನು. ಅವ್ರು ಹೇಳಿದ್ರು, ನೀವು ಏನಾದರೂ ಇಂಟ್ರೆಸ್ಟ್ ಇದ್ದರೆ ಆ ಸಿನಿಮಾ ಮಾಡೋಕೆ ಅಂತ ಕೇಳಿದರು. ಆವಾಗಲೇ ನನ್ನ ಫಸ್ಟ್ ಸಿನಿಮಾ ವಾಟ್ಸಪ್ ಲವ್ ಬಂದು ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ ರಿಲೀಸ್ ಆಗಿತ್ತು. ಅದು ನನ್ನ ಮೊದಲ ಪ್ರಯತ್ನ, ಸ್ವಲ್ಪ ಮಟ್ಟಕ್ಕೆ ಓಡಿತ್ತದು. ಸೊ ಆಮೇಲೆ ಇನ್ನೊಂದು, ಆಮೇಲೆ ಅದಾದಮೇಲೆ ಇವಾಗ ನಾನು ಕರ್ಕಿಗೆ ಬಂದ್ಬಿಡ್ತೀನಿ. ಕರ್ಕಿ ಬಗ್ಗೆ ಹೇಳ್ಬೇಕಂದ್ರೆ, ಕರ್ಕಿಯಲ್ಲಿ ನಾನು ಕಂಡಂಥ ಫಸ್ಟು ನಾನು ಸಿನಿಮಾ ಫಸ್ಟು ಒಂದು ಡೆಬ್ಯೂಟೆಂಟ್ ಡೈರೆ ಒಂದು ಹೀರೋ ಆಗಿ ಅಲ್ಲೇ ನಾನು ರಿಯಲ್ ಆಗಿ ಸಿನಿಮಾ ಏನು ಅಂತ ನಾನು ಕಲ್ತ್ಕೊಂಡೆ. ಹೆಂಗೆ ಕಲ್ತ್ಕೊಂಡೆ ಅಂದರೆ, number one technicians, number one co co ಆರ್ಟಿಸ್ಟ್ಗಳ ಜೊತೆ ಆ್ಯಕ್ಟ್ ಮಾಡುವಾಗ. ಎಕ್ಸಾಂಪಲ್ ನಮ್ಮ Pavithran ಸರ್. ನಮ್ಮ Pavithran ಸರ್ ಬಗ್ಗೆ ನಾನು ವಿಕಿಪೀಡಿಯಲ್ಲಿ ಓದಿದೆ. ನಾನು ಅವ್ರ ಬಗ್ಗೆ ತುಂಬ ತಿಳ್ಕೊಂಡೆ ನಾನು. ಅವರು ಮಾಡಿರೋ ಆರ್ಟಿಸ್ಟ್ಗಳ ಜೊತೆ ಅಂದರೆ ಅಜಿತ್, ವಿಜಯ್, ಸೌತ್ ಇಂಡಿಯಾದಲ್ಲಿ ತುಂಬ ಮಾಡಿದ್ದಾರೆ ಅವರು. ಸೊ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆಲಿ ಅವ್ರು ಆ್ಯಕ್ಟ್ ಮಾ ಅವ್ರನ್ನ ನಟಿಸಿ ಅವ್ರನ್ನ ಫೇಮಸ್ ಮಾಡಿದ್ದಾರೆ. ಸೊ ಅವಾಗ ನಾನು ಅಂದ್ಕೊಂಡೆ, ಇಂಥ ಒಂದು ಡೈರೆಕ್ಟರ್ ಜೊತೆಲಿ ನಾನು ಮಾಡಲೇಬೇಕು ಅಂತ ನಮ್ಮ ಪ್ರೊಡ್ಯೂಸರ್ ಸರ್ ನನ್ನ ಮೀಟ್ ಮಾಡೋದು. ಅದೇ ಟೈಮಲ್ಲಿ ಒಂದು ಕೋ ಇನ್ಸಿಡೆಂಟ್ ಆಯಿತು. ಅವಾಗ ನಮ್ಮ ಪ್ರೊಡ್ಯೂಸರ್ ನನಗೆ ಹೇಳಿದ್ರು, ಜೆ ಪಿ ನೀನು ಯಾಕೆ, ನೀನು ಆಲ್ರೆಡಿ ಸಿನಿಮಾ ಮಾಡಿದ್ಯಾ, ಈ ಒಂದು ಸಿನಿಮಾ ನೀನು ಮಾಡೋದು. ನಾನು ಸಿನಿಮಾ ಬಗ್ಗೆ ಸ್ವಲ್ಪ ಕಾಳಜಿ ಬಿಟ್ಬಿಟ್ಟಿದ್ದೆ ನಾನು. ಆ, ಮುಂದೆ ಬಿಸ್ನೆಸ್ ಮಾಡೋಣ, ಸ್ವಲ್ಪ ಆ, ಮನೆ ಕಡೆ ಗಮನ ಕೊಡೋಣ ಅಂತ. ಆವಾಗ ನಮ್ಮ ಡೈರೆಕ್ಟ್ರ್, ನಮ್ಮ ಪ್ರೊಡ್ಯೂಸರ್ ಹೇಳಿದ್ರು, ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ನೋಡು ಅಂದರು. ಅವಾಗ ಡೈರೆಕ್ಟರ್ ಬಗ್ಗೆ ನಾನು ಓದಿದೆ ನಾನು. ಆವಾಗ ನನಗೆ ಒಂದು ಆಶ್ಚರ್ಯ ಆಯಿತು, ಈ ಥರ ಒಂದು ಆಪರ್ಚುನಿಟಿ ನನಗೆ ಸಿಗುತ್ತಾ, ನಾನು ಮಾಡಬಲ್ಲೆನಾ, ಅವ್ರನ್ನ ನಾನು ಫೇಸ್ ಮಾಡೋಕ್ಕಾಗುತ್ತಾ ಅಂತ ಒಂದು ನನಗೊಂದು ಭಯ ಇತ್ತು. ಆ್ಯಕ್ಚುಲಿ ನಾನು ಪ್ರೊಡ್ಯೂಸರ್ ಸರ್ಗೆ ಹೇಳೋಕ್ಕೆ ಬರಲಿಲ್ಲ ನನಗೆ. ಆಮೇಲೆ ಡೈರೆಕ್ಟರ್ನ ನಾನು ಮೀಟ್ ಮಾಡಿದೆ. ಡೈರೆಕ್ಟರ್ನ ಮೀಟ್ ಮಾಡಿದಾಗ ಅವ್ರೇನು ಹೇಳಿದ್ರು, ಏ ಧೈರ್ಯವಾಗಿ ಮಾಡಪ್ಪ, ನಾನು ಇದ್ದೀನಿ, ಏನು ಸಂಕೋಚ ಪಡಬೇಡ ಅಂತ. ಸರಿ ಆಯಿತು, ಸ್ವಲ್ಪ ನನಗೆ ಕನ್ನಡ ಸಪೋರ್ಟ್ ಮಾಡು. ಇವಾಗ ನಾನು ಒಂದು ಟೀಮ್ ಇದ್ದು ಇದ್ವಿ, ನಾವು ಇಲ್ಲೇ ಹುಟ್ಟಿ ಬೆಳೆದಿರೋದು. ಸೊ ಅವಾಗ ಡೈರೆಕ್ಟರ್ ಹೇಳಿದ್ರು, ನನಗೆ ಸ್ವಲ್ಪ ಕನ್ನಡ ಸಪೋರ್ಟ್ ಮಾಡಿ, ನಾನು ನನಗೊಂದು ಫ್ಲೋ ಕೊಡಿ, ನಾನು ಚೆನ್ನಾಗಿ ನಿಮ್ಮನ್ನ ಸ್ಕ್ರೀನ್ ಪ್ಲೇ ಅದನ್ನು ಮಾಡಿ ನಿಮ್ಮನ್ನ ಆ್ಯಕ್ಟ್ ಮಾಡಿಸ್ತೀನಿ ಅಂದರು. ಸೊ ನಾನೇನು ಮಾಡಿದೆ, ನಾನು ಆ್ಯಕ್ಟಿಂಗ್ ಶೂಟಿಂಗ್ ಸ್ಟಾರ್ಟ್ ಆಯಿತು. ಶೂಟಿಂಗ್ ಸ್ಟಾರ್ಟ್ ಆವಾಗ ನಾನು ಏನು ಮಾಡಿಲ್ಲ, ನನ್ನ ನನ್ನ ಆ್ಯಕ್ಟಿಂಗ್ ಮಾಡೋದು ನಾನು ಸ್ಟಾರ್ಟ್ ಮಾಡಿದೆ. ಡೈರೆಕ್ಟರ್ ಬಂದು ಹೇಳಿದ್ರು, ನೋಡು ನೀನೇನು ಭಯ ಪಡಬೇಡ, ನಾನು ಒಂದು ದೊಡ್ಡ ಡೈರೆಕ್ಟ್ರು ಇಲ್ಲ ಒಂದು ದೊಡ್ಡ ಟೆಕ್ನಿಷಿಯನ್ಸ್ ಇದ್ದಾರೆ ಇನ್ನು ಮುಂದೆ ಅಂತ ಏನು ಭಯ ಪಡಬೇಡ, ಧೈರ್ಯವಾಗಿ ನೀನು ಆ್ಯಕ್ಟ್ ಮಾಡು, ನೀನು ಏನು ಬರುತ್ತೋ ಮಾಡು, ನಾನು ಒಂದು ನಿನಗೊಂದು ದಾರಿ ತೋರಿಸ್ತೀನಿ ಅಂದರು. ಒಂದು ಹತ್ತು ಟೈಮ್ ಹೇಳಿದ್ರು ಸರ್. ಆಮೇಲೆ ನಾನು ನನ್ನ ಪಾಡಿಗೆ ನಾನು ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. It was really outstanding. A great thanks to The great legend director Pavithran sir. I am always Abhari to him along with him and Mister Prakash Palani sir. ಅವರು ನನ್ನ ಬಿಸ್ನೆಸ್ ಮ್ಯಾನ್ ಆಗಿ ನೋಡಿರೋದು, ಆ, ಒಂದು ಹೀರೋ ಆಗಿ ನೋಡಿಲ್ಲ. ಅದು ಹೆಂಗೆ ಅವ್ರ ಮನ್ಸಿಗೆ ಬಂತೋ ನಾನೊಂದು ಸಿನಿಮಾ ಮಾಡಬೇಕಂತ ನನಗೆ ಅರ್ಥ ಆಗಿಲ್ಲ. ಸೊ ಅವ್ರು ಈ ಆಪರ್ಚುನಿಟಿ ಕೊದ್ದಕ್ಕೆ Prakash sir, I'm very grateful to you also. And ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ಸಿನಿಮಾ ಎಲ್ಲ ಕಂಪ್ಲೀಟ್ ಆಯಿತು, ನಮಗೆ ಒಂದು ಒಳ್ಳೆ ಕವಿ ಬೇಕಿತ್ತು. ಆವಾಗ ನಮ್ಮ ಕವಿ ಕಣ್ಣು ಕಣ್ಣಿಗೆ ಆಕಾಶದಲ್ಲಿ ಕಾಣಿಸಿದ್ದು ನಮ್ಮ ಕವಿರಾಜ್ ಸರ್. He was really ನಮ್ಮ ಸಿನಿಮಾ ಡೈಲಾಗ್ಗಳು ಅದನ್ನು ಹೆಂಗೆ ತಗೊಂಡು ಹೋಗ್ಬೇಕು ಅಂತ ಡಬ್ಬಿಂಗ್ ಆಫೀಸ್ ಬಂದು ಅವ್ರು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಕೂತಿ ರಿಯಲಿ ಅವ್ರು ಕೊಟ್ಟಿರೋ ಡೈಲಾಗ್ಸೇ ಇವಾಗ ಕಾಣ ನಮ್ಮ ಸಿನಿಮಾಲಿರೋದು. Really thankful to you sir, very thanks. And Arjun Janya sir ಇಲ್ಲಿ ಬರಲಿಲ್ಲ. ಅವರು ಬ್ಯೂಟಿಫುಲ್ ಒಂದು ವೆಸ್ಟರ್ನ್ ರ್ಯಾಪ್ ಕನ್ನಡ ಫಸ್ಟ್ ಟೈಮ್ ಆ ಥರ ಸಾಂಗ್ ಮಾಡಿದ್ದಾರೆ. ಆಡಿಯೋ ಲಾಂಚಲ್ಲಿ ನಿಮ್ಗೆ ಹೇಳ್ತೀವಿ ನಾವು. ಆ್ಯಂಡ್ ನೆಕ್ಸ್ಟ್ ಬರೋದು ನಮ್ಮ ಸಾಧು ಮಹಾರಾಜ್ ಸರು. ಅವರು ನನ್ನ ಅವ್ರ ಜೊತೇಲಿ ಆ್ಯಕ್ಟ್ ಮಾಡಾಗ ನನಗೆ ತುಂಬ ಭಯ ಆಗ್ತಾಯಿತ್ತು. ಯಾಕಂದರೆ ಅವ್ರು ತುಂಬ ಸೀನಿಯರ್ ಮೋಸ್ಟ್ ಆ್ಯಕ್ಟರ್ನ ಹೆಂಗೆ ಮಾಡಲಿ ಅಂತ. ನನ್ನ ಯಾವ ಥರ ಕ್ಯಾರಿ ಮಾಡಿದ್ರೆ ಅಂದರೆ ನನಗೆ ನಾನು ನನ್ನ ಮರ್ತುಬಿಟ್ಟಿದ್ದೆ, ಅವ್ರು ನನ್ನ ಜೂನಿಯರ್ ಆರ್ಟಿಸ್ಟ್ ಥರ ಆಗ್ಬಿಟ್ಟಿದ್ರು. So used to give that liveliness, ಅಂದರೆ ನನ್ನ ಜೊತೇಲಿ ಇದ್ದು ನೀನು ಹಿಂಗೆ ಮಾಡಬೇಕು, ಆ ಕೌಂಟ್ರ್ ಹೆಂಗೆ ತಗೊಳ್ಳೋದು, ಹೆಂಗೆ ಆ್ಯಕ್ಟ್ ಮಾಡಬೇಕು ಅಂತ ಒಂದು ಒಳ್ಳೆಯ ಒಂದು ರಿಯಲ್ ಆ್ಯಕ್ಟರ್ ಥರ ನಾನು ಅಲ್ಲಿ ಮಾಡಿಸಿದ್ರು. ಒಟ್ಟಾಗಿ ನಾವು ನೋಡಿದ್ರೆ ಆ, ಸವಿತಾ ಮೇಡಮ್ ಆಗಲಿ, ನಮ್ಮ ತಾಯಿ ರೋಲ್ ಮಾಡಿರೋದು ತುಂಬ ಪ್ರೀತಿಯಿಂದ ನನ್ನ ಆ, ತಾಯಿ ರೋಲ್ ತುಂಬ ಹಗ್ ಮಾಡೋದು ಅದೆಲ್ಲ ಮಾಡಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿ ಅವ್ರ ಸಿನಿಮಾಲಿ ಮೂಡ್ ಬಂದಿದೆ. ಆಮೇಲೆ ನಮ್ಮ ಜಗದೀಶ್ ಅಣ್ಣ ಅವರು ಬಂಗಾರಪೇಟೆಯಲ್ಲಿ ನಮ್ಗೆ ಏನೇ ಲೊಕೇಶನ್ ಕೇಳಲಿ, ಎಂಥ ಒಂದು ರೈಲ್ವೆ ಟ್ರ್ಯಾಕ್ ಇತ್ತು, ರೈಲ್ವೆ ಒಂದು ಡಿಪಾರ್ಟ್ಮೆಂಟ್ನ ಕನ್ವಿನ್ಸ್ ಮಾಡಿ ಪರ್ಮಿಷನ್ ಎಲ್ಲ ಹಾಕ್ಸಿ ಅಲ್ಲಿ ಶೂಟ್ ಮಾಡಿದ್ದೀವಿ. Really grateful to you Jagadish ಅಣ್ಣ. ಆ್ಯಂಡ್ ಇನ್ನೂ ಆರ್ಟಿಸ್ಟ್ಗಳು ಯಾರು ಬಂದಿದ್ದಾರೆ ನಾನು ಮರ್ತಿದ್ದರೆ ದಯವಿಟ್ಟು ನಾನು ಕ್ಷಮೆ ಕೋರ್ತೀನಿ.
ಓಕೆ
ಮುನ್
ಜೆ ಪಿ ಅವರೇ, ಈಗ ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ಈ ಮುತ್ತುರಾಜ್ ಯಾರು, ಏನಾಗ್ತಾನೆ?
ಇವಾಗ ಅದಕ್ಕೆ ಬರ್ತೀನಿ. ಓಕೆ, ಇವಾಗ ಆ್ಯಕ್ಚುಲಿ ಈ ಸಿನಿಮಾ ಇವಾಗ ಈ ಇಷ್ಟೆಲ್ಲ ನನ್ನ ಸಪೋರ್ಟ್ ಸಿಕ್ಕಿದ ಮೇಲೆ ನಾನು ನನ್ನ ಮುತ್ತುರಾಜ್ ಅಂತ ನಾನು ಅಬ್ಸರ್ವ್ ಮಾಡಿಕೊಂಡೆ. ಇವಾಗ ನಾನು ಮುತ್ತುರಾಜ್ ಆದೆ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರು ಅವರು. ಅವಾಗ ನಾನು ಸ್ವಲ್ಪ ಹೆವಿ ಆಗಿದೆ, ಸ್ವಲ್ಪ ಹೆವಿ ವೇಟ್, ಸ್ವಲ್ಪ ಜಿಮ್ಮಿಂಗ್ ಎಲ್ಲ ಮಾಡ್ತಾಯಿದ್ದೆ. ಅವಾಗ ಡೈರೆಕ್ಟರ್ ಹೇಳಿದ್ರು, ನೀನು ಜಾಸ್ತಿ ವೇಟ್ ಆಗಿದೆ, ಸ್ವಲ್ಪ ವೇಟ್ ಕಮ್ಮಿ ಮಾಡೋದು. ಅದಕ್ಕೆ ನಾನು six to eight K Gs ಕಮ್ಮಿ ಮಾಡಿಕೊಂಡು ಆ ಪಾತ್ರಕ್ಕೆ ಕರೆಕ್ಟಾಗಿ ಸೆಟ್ ಆದೆ ನಾನು. ಪಾತ್ರ ಸೆಟ್ ಆದಮೇಲೆ ಈ ಸಬ್ಜೆಕ್ಟ್ ನಾನು ಬರೋವಾಗ ಈ ಒಂದು ಕ್ಯಾರೆಕ್ಟರು ಒಂದು ವಿಲೇಜಲ್ಲಿ ಉದ್ಭವ ಆಗುತ್ತೆ ಸರ್. ಒಂದು ವಿಲೇಜಲ್ಲಿ ಜಾಸ್ತಿ ಜನ ಇರ್ತಾರೆ, ಆ, ಆ, ಬೇರೆ ಕಾಸ್ಟ್, ಡಿಫ್ರೆಂಟ್ ಕಾಸ್ಟ್ ಇರುತ್ತೆ, ರಿಚ್ ಇರ್ತಾರೆ, ಬಡವರು ಇರ್ತಾರೆ, ಸಾಹುಕಾರ ಇರ್ತಾರೆ, ಪುವರ್ ಇರ್ತಾರೆ. ಬಟ್ ಆ ಒಂದು ಪುವರ್ ಏನು ಮಾಡ್ತಾನೆ, ಅವನೊಂದು ಬದುಕಬೇಕಂದ್ರೆ ಸೊಸೈಟಿಯಲ್ಲಿ ಅವ್ನು ಏನು ಮಾಡಬೇಕು, ಯಾವ ಥರ ಕನ್ಸಿಟ್ಕೊಂಡಿದ್ದಾನೆ, ಆ ಕನಸನ್ನು ಯಾರು ನನ್ಸು ಮಾಡ್ತಾರಂದರೆ ಆ ಊರಲ್ಲಿ ಒಬ್ಬರು ದೊಡ್ಡವರು ಇರ್ತಾರೆ, ಅವರು ಆ ಕನಸನ್ನು ನನ್ಸು ಮಾಡೋಕೆ ಅವ್ರು ಹೇಳ್ತಾರೆ. ಸೊ ಆ ಥರ ಇವನೇನು ಮಾಡ್ತಾನೆ, ಒಂದು ನನ್ನ ಊರಿಗೆ ಒಂದು ಒಳ್ಳೇದು ಮಾಡಬೇಕು, ಜನ ಮುಂದೆ ನಿಂತ್ಕೋಬೇಕು ಅಂತ ಇವನು ಹೇಳಿ ಸಿಟಿಗೆ ಬರ್ತಾನೆ. ನಮ್ಮ ಕವಿರಾಜ್ ಸರ್ ಹೇಳ್ದಂಗೆ ಸಿಟಿಗೆ ಬಂದು ಶಿವಮೊಗ್ಗ ಅಲ್ಲಿ ಓದ್ತಾನೆ. ಅಲ್ಲಿ ಬಂದು ಒಂದು ಡಿಫ್ರೆಂಟ್ ಕಾಸ್ಟ್, ಒಂದು ರಿಚ್ ಹುಡುಗಿ ಅವಳಿಗೆ ಫ್ರೆಂಡ್ ಆಗ್ತಾಳೆ. ಜನ ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದರೆ, ಇಲ್ಲೇ ಇಲ್ಲ, ಬೆಂಗಳೂರಲ್ಲೆಲ್ಲ ಎಲ್ಲ ಕಡೆ ನಾನು ನೋಡಿದ್ದೀನಿ ಹೋಗಿ ಎಕ್ಸ್ಪೀರಿಯನ್ಸ್, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಾನು ಏನು ಹೇಳ್ತೀನಿ ಅಂದರೆ, ಒಂದು ಒಂದು ಕಾಲೇಜಲ್ಲಿ ಒಂದು ಒಂದು ಹುಡುಗ ಹುಡುಗಿ ಸೇರ್ತಾರೆ, ಇಲ್ಲ ಒಂದು ಐದಾರು ಜನ, ಒಂದು ಡಿಫ್ರೆಂಟ್ ಲ್ಯಾಂಗ್ವೇಜಸ್, ಡಿಫ್ರೆಂಟ್ Gender ಸೇರ್ತಾರೆ. ಅಂದರೆ ಹುಡುಗ ಹುಡುಗಿ ರಿಚ್ಚು ಎಲ್ಲ ಸೇರ್ತಾರೆ. ಬಟ್ ನಾವು ಕಾಲೇಜಿಗೆ ಹೋಗುವಾಗ ನಾವೇನು ಅನ್ಕೊತೀವಿ, ನಾವೆಲ್ಲ ಸ್ಟೂಡೆಂಟೇ ಅಂದ್ಕೊಳ್ಳೋದು. ಬಟ್ ಈ ಸಿನಿಮಾಲಿ ಏನಾಗುತ್ತೆ, ಒಂದು ಒಳ್ಳೆ ಒಂದು ಸಾಹುಕಾರ ಹುಡುಗಿ ಒಂದು ಬಡವನ ಹುಡುಗನ ಹತ್ರ ಒಂದು ಫ್ರೆಂಡ್ ಆಗ್ತಾಳೆ. ಅದಕ್ಕೆ ಆ ವರ್ಗದವ್ರು ಏನು ಅನ್ಕೊಂತಾರೆ, ಓ ಇವನು ಈ ಹುಡುಗಿನ ಇವನು ಲವ್ ಮಾಡ್ತಾನೆ, ಇವನ್ನ ಏನಾದರೂ ಎತ್ ನಮ್ಮ ಹುಡುಗಿನ ಎತ್ತಾಕೊಂಡು ನಮ್ಮ ಜಾತಿಗೆ ಅವಮಾನ ಆಗುತ್ತೆ ಅಂತ. ಬಟ್ ಸ್ಟೋರಿ ಅದಿಲ್ಲ. ಯಾಕೆ ನಾವು ಒಂದು ಕಾಲೇಜಲ್ಲಿ ಸೇರಿದ್ರೆ ಒಂದು ಹುಡುಗ ಹುಡುಗಿ ಫ್ರೆಂಡ್ ಆಗಬಾರ್ದಾ? ನಾನು ಕೇಳೋದಷ್ಟೇ. ಏನು ಜಾತಿ ನೋಡೇ ಫ್ರೆಂಡ್ ಆಗ್ತಾರಾ? ಒಂದು ಹುಡುಗ ಹುಡುಗಿ ಫ್ರೆಂಡ್ ಆಗೋದ್ರೇನಿದೆ? ಜಾತಿ ನೋಡಿ ಯಾರು ಫ್ರೆಂಡ್ ಆಗಲ್ಲ. ಒಂದು ಲೋ ಕಾಸ್ಟ್ ಆಗಲಿ ಆಗಲಿ. ಇದು ಈ ಮೆಸೇಜ್ ನಾವು ಜನಕ್ಕೆ ಕೊಡ್ತಾ ಇರೋದು ಈ ಸಿನಿಮಾಲಿ. ನಾವು ಜಾತಿನೂ ಇಟ್ಕೊಂಡಿದ್ದೀವಿ, ಬಟ್ ಬೇಸಿಕ್ಲಿ ಎಲ್ಲೇ ಒಂದು ಕಾಲೇಜ್ಗೆ ಹೋದ್ರು ಯಾವುದೇ ಜಾತಿ ಒಂದು ಹುಡುಗ ಹುಡುಗಿ ಫ್ರೆಂಡ್ ಆಗ್ಬೋದು, ಆದರೆ ಅವರು ಲವರ್ ಅಂತ ಯಾರೂ ಡಿಸೈಡ್ ಮಾಡಬಾರ್ದು. ಇದು ತುಂಬ ಜ ತುಂಬ ಜಾಗದಲ್ಲಿ ಆಗಿದೆ, ತುಂಬ ಆ್ಯಕ್ಟಿವಿಟೀಸು, ತುಂಬ ಸೂಸೈಡ್ ಕೇಸಲ್ಲಿ ಆಗಿದೆ ಇದು. ಅದು ಸ್ವಲ್ಪ ಎಕ್ಸಾಂಪಲ್ಸ್ ಇಟ್ಟಿದ್ದೀವಿ ನಾವು, ಇವಾಗ ಎತ್ಕೊಂಬರಲಿಲ್ಲ, ನಾನು ಕೊಡ್ತೀನಿ ನೆಕ್ಸ್ಟ್ ಟೈಮ್ ಮೀಟಲ್ಲಿ, ಪ್ರೆಸ್ ಮೀಟಲ್ಲಿ. ಸೊ ಇದನ್ನು ನಾವು ಹೆಂಗೆ ಜನಕ್ಕೆ ತೋರಿಸ್ತೀವಿ ಅಂತ ಒಂದು ಹೈಲೈಟ್ ಮಾಡಿದ್ದೀವಿ. ದಯವಿಟ್ಟು ಅದನ್ನು ನೀವೆಲ್ಲ ಸಹಕರಿಸ್ಬೇಕು. ಇನ್ನೊಂದು ಏನು ಹೇಳ್ತೀನಿ, ಇನ್ನೊಂದು ನಾನು ಹೇಳೋಕ್ಕೆ ಹೇಳ್ಬರ್ತೀನಿ ಅಂದರೆ, ನಾನು ನಾವು ಎಷ್ಟೇ ಆ್ಯಕ್ಟ್ ಮಾಡಲಿ ಏನೇ ಮಾಡಲಿ, ಮಾಧ್ಯಮದವರು ಪತ್ರಕರ್ತರು ಇವರಿಲ್ಲ ಅಂದರೆ ನಾವು ಏನೇ ಇಲ್ಲ. ನೀವು ಕೋಟಿ ಕೋಟಿ ಹಾಕ್ದ್ರೂ ನೀವಿಲ್ಲ ಅಂದರೆ ಏನಿಲ್ಲ. ಫಸ್ಟ್ ನಾನು ಎಂಟ್ರಿ ಆದಾಗ ನನಗೆ ಭಯ ಬಂದ್ಬಿಡ್ತು, ಯಾರೂ ಬರಲಿಲ್ಲಲ್ಲಪ್ಪ ಅಂತ. ನಮ್ಮ ಇವರು ಕಾರ್ತಿಕ್ ಅವ್ರನ್ನ ಕೇಳ್ತಾ ಇದ್ದೆ, ಎಲ್ಲಿ ಮಾಧ್ಯಮದವರೇ ಇಲ್ಲ ಅಂತ. ಒಂದು ಶಾ ಒಂದು ಯಾಕಂದರೆ ಅವರೇ ಮೇಯ್ನ್ ನಮಗೆ. ಆಮೇಲೆ ನೋಡಿದ್ರೆ ಎಲ್ಲರೂ ಇದೆಯಲ್ಲ. I am really grateful sir, ತುಂಬ thanks sir ಮಾಧ್ಯಮದವ್ರಿಗೆ, ತುಂಬ thanks. So ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನೇನು ಹೊಸಬ ಇಲ್ಲ ಇಂಡಸ್ಟ್ರಿಗೆ, ಹಳಬನೇ, ಬಟ್ ದಯವಿಟ್ಟು ಹೊಸಬರು ಹಳಬರು ಯಾರೇ ಇರಲಿ, ನಾವೆಲ್ಲ ಆ್ಯಕ್ಟರ್ಸು, ಆ ಥರ ಅಂದ್ಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮಲ್ಲಿ ನನ್ನ ಹೋಲ್ ಹಾರ್ಟೆಡ್ ಮನವಿ. Thank you sir.
Thank you, thank you.
Means uh, my great brother Palani Prakash sir and hero, they told me about this subject, and also I know about this subject because uh, this is a very big hit in eighteen, two thousand eighteen, and also it got uh, uh, many awards and the President Award also it got. Very big, very nice subject. That's why.
Okay sir. So we have few media people, they are very senior, so they know about your movies sir. So so Kannada cinema ಅಂತ ಬಂದಾಗ you have done a movie with Ramesh sir and Sudharani ma'am too.
Ah, that is my first movie. In ninety-one, Sudharani, I changed her name as uh, Shali and Ramesh also. That is a super duper hit at the time. two hundred days, uh, two thousand, uh, nineteen ninety-one.
Nineteen ninety one.
That is my first movie.
Sir, any questions ಮಾಧ್ಯಮದವ್ರದ್ದು?
And I shot the next movie, Suryan, very big hit in at the time, ninety-two. I shot maximum scenes in M G Road, and also I got, uh, two, three awards in Kannada also. Doctor Rajkumar sir, he hugged me and also he gave a momentum to me, and also he told, what is this here? You came from Chennai, uh, you shot uh, such a wonderful chase in M G Road, ninety-two.
That is very big, super duper hit. And also in Telugu, Mande Suryudu, the same name.
Yes, sir, yes, sir. ಹೌದು. Okay.
Okay. And okay, that's all.
Okay sir. Sir.
Sir, now we'll sit and discuss after success of this movie. I will talk thoroughly in Kannada, sir. Thank you. Thank you. Okay.
Okay sir, ಬೇರೆ ಏನಾದ್ರು ಪ್ರಶ್ನೆ ಇದೆ? Okay, thank you so much sir, thank you so much. ಒಳ್ಳೇದಾಗಲಿ, all the very best sir. ತುಂಬಾ ಕಾನ್ಫಿಡೆಂಟ್
ಇನ್ನೊಂದು ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ ನಾನು. ಈ ಸಿನಿಮಾ ಅಲ್ಲಿ ನಾಯಿನ ಹೆಸರು ಬಂದು ಕರ್ಗಿ, ಟೈಟಲ್ ಬಂದು ಕರ್ಕಿ. ಸೊ ಇದನ್ನು ಸ್ವಲ್ಪ ಮಾಧ್ಯಮದ ಅರ್ಥ ಮಾಡ್ಕೊಳ್ಳಿ. ಆ, ನಾಯಿ ಹೆಸರು ಬಂದು ಕರ್ಗಿ, ಟೈಟಲ್ ಹೆಸರು ಬಂದು ಕರ್ಕಿ. Thank you sir. ಹಾಂ, ಅದು ತಿರುನೆಲ್ವೇಲಿದೆ ಸರ್. ತಿರುನೆಲ್ವೇಲಿ ಬಗ್ಗೆ ಹೇಳ್ವಲ್ಲ, ಶೂಟ್ ಮಾಡಿದ್ವು ಅಂತ, ಅಲ್ಲಿ ಇರೋದು ನಾಯಿ ಅದು. ಅದೇ ಸೇಮ್ ನಾಯಿ, ಆ ಹಳೆ ಸಿನಿಮಾ ಮಾಡಿರೋ ನಾಯಿ.
ಸರ್. ಬನ್ನಿ ಸರ್, ಪ್ಲೀಸ್.